ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಿಂದ ನೂತನ ಬಸ್ ಮಾರ್ಗದ ಉದ್ಘಾಟನೆ. ವಿಜಯನಗರ ಹಾಗೂ ಗೋವಿಂದರಾಜನಗರ ಸಾರ್ವಜನಿಕರ ಉಪಯೋಗಕ್ಕಾಗಿ ನೂತನ ಮಾರ್ಗದಲ್ಲಿ ಬಿಎಂಟಿಸಿ ಬಸ್ಸುಗಳ ಆಚರಣೆ ಮಾಡಲಾಗುತ್ತಿದ್ದು ಮಾರ್ಗವು ಈ ರೀತಿಯಾಗಿ ಇರುತ್ತದೆ. ಮೈಸೂರು ರಸ್ತೆ ಬಸ್ ನಿಲ್ದಾಣದಿಂದ ಎಂಸಿಟಿಸಿ, ಅತ್ತಿಗುಪ್ಪೆ, ವಿಜಯನಗರ ಟಿಟಿಎಂಸಿ, ವಿಜಯನಗರ ವಾಟರ್ ಟ್ಯಾಂಕ್, ಗೋವಿಂದರಾಜನಗರ, ಪಟ್ಟೇಗಾರಪಾಳ್ಯ, ಮಾಳಗಾಳ, ಸುಮನಹಳ್ಳಿ ಜಂಕ್ಷನ್, ಕೊಟ್ಟಿಗೆಪಾಳ್ಯ, ನಾಗರಬಾವಿ ಬಿ.ಡಿ.ಎ. ಕಾಂಪ್ಲೆಕ್ಸ್ ಅಂಬೇಡ್ಕರ್ ಕಾಲೇಜ್, ಕೆಂಗುಂಟೆ ಸರ್ಕಲ್, ನಮ್ಮೂರ ತಿಂಡಿ, ನಾಯಂಡಹಳ್ಳಿ ಮಾರ್ಗವಾಗಿ ಮೈಸೂರು ರಸ್ತೆ ಬಸ್ ನಿಲ್ದಾಣ (ಎಂಸಿಟಿಸಿ) ರಿಂಗ್ ರೂಟ್ (ವಿರುದ್ಧ ದಿಕ್ಕಿನಲ್ಲಿ ಪ್ರತಿ ಹದಿನೈದು ನಿಮಿಷಕ್ಕೊಮ್ಮೆ ಸಂಚಾರವಿರುತ್ತದೆ.
ನಾನು ಸಹ ಸರ್ಕಾರಿ ಪ್ರೌಢಶಾಲೆ ಗೋ ಗೋವಿಂದರಾಜನಗರದಿಂದ ಓದುತ್ತಿದ್ದೇನೆ. ನನಗೆ ಬಸ್ಸು ಸೌಲಭ್ಯ ಮಾಡಿಕೊ ಕೊಟ್ಟಂಥ ಪ್ರಿಯಾ ಕೃಷ್ಣ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ನಿನ್ನ ಹೆಸರಪ್ಪ?
ಲಕ್ಷ್ಮೀದೇವಿ.
ನೀವು ಪತ್ರ ಬರೆದಿದ್ರಾ ಪ್ರಿಯಾ ಕೃಷ್ಣ ಅವ್ರಿಗೆ? ನಿಮ್ಮನ್ನು ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರಾ? ಓಕೆ.
ಪಟ್ಟೆಗಾರಪಾಳ್ಯದಲ್ಲಿ ಇಲ್ಲಿ ಬಸ್ ರೂಟ್ ಅಲ್ಲಿ ಈ ಬಸ್ ರೂಟ್ ಅಲ್ಲಿ ಕೇವಲ ಎರಡೇ ಬಸ್ ಇದ್ದು ತುಂಬಾ ತೊಂದರೆ ಆಗ್ತಾ ಇತ್ತು. ಒಂದು ಕಾಲೇಜ್ ಹುಡುಗಿ ಒಂದು ಪತ್ರದ ಮೂಲಕ ಸಾಹೇಬ್ರನ್ನ ಭೇಟಿ ಮಾಡಿ ಮನವಿ ಮಾಡಿದ್ರು, ಬಸ್ ಬೇಕು ಸರ್, ಎರಡೇ ಬಸ್ ಇದೆ, ತುಂಬಾ ತೊಂದರೆ ಆಗ್ತಾ ಇದೆ ಅಂತ. ಕೇವಲ ಒಂದು ವಾರದಲ್ಲೇ ಸಾಹೇಬ್ರು ಸ್ಪಂದಿಸಿ, ನಮ್ಮ ಶಾಸಕರು ಪ್ರಿಯಾ ಕೃಷ್ಣರವರು ಸ್ಪಂದಿಸಿ ಬಸ್ ವ್ಯವಸ್ಥೆ ಮಾಡಿ, ಅದು ಆರ್ ಬಸ್ ಇದೇ ಬಸ್ ಸ್ಯಾಟಲೈಟ್ ಇಂದ ನಾಯಂಡಹಳ್ಳಿ, ನಾಯಂಡಹಳ್ಳಿಯಿಂದ ಮಾಳಗಾಳ, ಮಾಳಗಾಳ ಮತ್ತೆ ಪಟ್ಟೆಗಾರಪಾಳ್ಯ ಈ ರೂಟ್ ಅಲ್ಲಿ ಆರ್ ಬಸ್ಗಳು ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಇದರಿಂದ ನಮ್ಮ ಶಾಸಕರು ಶಾಸಕರಿಗೆಲ್ಲ ಕೃತಜ್ಞತೆ ತೋರಿಸ್ತಾ ಇದ್ದಾರೆ, ಧನ್ಯವಾದ ಹೇಳ್ತಾ ಇದ್ದಾರೆ ಜನಗಳೆಲ್ಲ. ತುಂಬಾ ಒಳ್ಳೇದಾಯ್ತು. ಹುಡುಗಿ ಕೂಡ ಇವಾಗ ಮಾತಾಡಿ, ಆ ಹುಡುಗಿ ತುಂಬಾ ಖುಷಿ ಪಟ್ಟು, ಕಾಲೇಜ್ ಮಕ್ಕಳೆಲ್ಲ ಖುಷಿ ಪಟ್ಕೊಂಡು ಭಾಗವಹಿಸಿದ್ದಾರೆ ಕಾರ್ಯಕ್ರಮದಲ್ಲಿ. ಸಾಹೇಬ್ರು ಇವತ್ತು ಇನಾಗ್ರೇಷನ್ ಮಾಡಿ ಹೋಗಿದ್ದಾರೆ.
ಜನರಿಗೆಲ್ಲ ಹೆಲ್ಪ್ ಆಗಿದೆ.
ಪ್ರೇಮಲತಾ, ನಾಗರಬಾವಿ ಬ್ಲಾಕ್ ಪ್ರೆಸಿಡೆಂಟ್, ಮಹಿಳಾ ಪ್ರೆಸಿಡೆಂಟ್.
ಸುಸ್ತಾಗ್ಬಿಡ್ತಾರೆ ಅಲ್ಲ, ಒಂದಿಷ್ಟು ಮೆಡಲ್ ಬೇರೆ ಕೊಟ್ಟವ್ರು. ಅವ್ನು ತಿನ್ನೋದು ಹೊಟ್ಟದಾರ ಅಲ್ಲಿ ಹೊರಡಿದೆ ಅಣ್ಣ, ಅವ್ರು ಬರಲ್ಲ, ಕಾರ್ ಹೋಯ್ತು ಅಲ್ಲಿಗೆ. ಬುಕ್ ಇಟ್ಕೊಂಡು ಹೋಗ್ಬಿಡೋದು ಬೇಡ.